ಅತ್ತೆವ, ಮನೆ ಹತ್ರ ಏನೋ ಬಂದ್ಬಿಟ್ಟಿದೀವಿ, ಆದರೆ ಯಾಕೆ ಅವ್ರ ಮನೆಗೆ ಹೋಗೋಕ್ಕೆ ಒಂಥರ ಭಯ ಆಯ್ತೈತಲ್ಲ ಅತ್ತವ. ಮತ್ತೆ ಏನಾದರೂ ಮುನಿಯಮ್ಮ ಆಳೆ ಚಾಳೆ ಇಟ್ಕೊಂಡ್ಬಿಟ್ಟು ಏನಾದರೂ ಅವ್ರೊಟ್ಟಿಗೆ ಹೋದ್ಮೇಲೆ ಕೈಯಕ್ಕೆ ಪೈಯಕ್ಕೆ ಅಂದ್ಬಿಟ್ರೆ ನಾವು ಮನೇನ ಹಿಂದೆ ತಿರ್ಕೊಂಡು ನೋಡ್ಕೊಳ್ದಾನೆ ಓಡೋಗ್ಬೇಕಾಯ್ತೈತೆ.
ಯಾಕವ? ಆ ಅವಳೇನು ಹುಲಿನ ಸಿಂಹನ? ನಮ್ಮನ್ನ ನೋಡಿ ಅವಳು ಎದ್ರಕೋಬೇಕು. ಹಾ, ಅವಳು ನೋಡಿ ನಾವೇ ಎಂತಕ್ಕೆ ಎದ್ರಕೋಬೇಕವ? ಅಯ್ಯೋ ಸೊಸೆ, ಏನ್ ಸೊಸೆ ನೀನು ದೊಡ್ಡ ಸೊಸೆ ಆಗಿ ಈ ಪಾಟಿ ಎದ್ರಕೊಂಡ್ರೆ ಹೆಂಗವ ಜೀವನ ನಡೆಸೋದು? ಹೋಗಿ ಹೋಗಿ ಮುನಿಯ ಮುನ್ಗೆ ಎದ್ರಕೋತಿದ್ಯಲ್ಲ ನೀನು. ಹಂಗುನು ಹಾ ಭಯ ಆಗಿದ್ರೆ ನಮ್ಮ ಬೀಗರು ಹೇಳ್ತಿರ್ಲಿಲ್ವೇ, ಹಂಗಲ್ಲ ಹಿಂಗಲ್ಲ ಅನ್ಕೊಂಡು ಅವ್ರ ಮಗಳ ಜೊತೆನಾದ್ರೂ ಹೇಳ್ತಿರ್ಲಿಲ್ವೇ? ರೇಖಾ ಏನು ಹೇಳಿದ್ಲೋಡು? ಏನಿಲ್ಲ ಅಥವಾ ಎಲ್ಲ ಬದಲಾಗವಳೆ, ಹೋಗು ನಮ್ಮವ್ವ, ಇನ್ನು ನಾನು ಹೋದ್ರೆ ಆ, ಸಿಡಿಮಿಡಿ ಸಿಡಿಮಿಡಿ ಅಂತಾಳೆ, ಬ್ಯಾಡ ನೀವೇ ಹೋಗಿದ್ ಬರ್ರಿ. ಸುಮ್ಮನೆ ಯಾಕೆ ಇವಾಗ್ಲೇನಾ ಮಗಳು ಹತ್ರ ಆಗೋಗಿದ್ದಾಳೆ ಅಂತ ಗೊತ್ತಾದ್ಮೇಲೆ ಇನ್ನೂ ಒಂಥರ ಆಡ್ತಾಳೆ ಅವಳು, ಬ್ಯಾಡ. ಇನ್ನೂ ಒಂಚೂರು ಅವಳ ಬುದ್ಧಿ ತಿಳ್ಕೊಂಡ್ಮೇಲೆ ಅವಳಿಗೂ ಗೊತ್ತಾಗ್ಬೇಕಲ್ಲ. ತಕ್ಷಣಕ್ಕೆ ಮತ್ತೆ ಒಲ್ದು ಬಿಟ್ರೆ ಮಕ್ಕಳು ಮನಸ್ಸು ಅವಳ ಜೀವ ಕುಣಿತತೆ. ಬ್ಯಾಡ, ಮೊದ್ಲಿನ ಥರ ಏನಾದ್ರೂ ಅಡ್ಕಸ್ಬಿ ಬುದ್ಧಿ ತೋರಿಸ್ಬಿಡ್ತಾಳೆ ಅಂತ ಹೇಳಿದ್ಮೇಲೆ ತಾನೇ ನಾವು ಇಲ್ಲಿಗೆ ಬಂದಿರೋದು. ಅವಳು ಕಳ್ಸ್ಕೊಟ್ಮೇಲೆ ಅಲ್ವಾ ನಿನ್ನನ್ನು ಕರ್ಕೊಂಬಂದಿದ್ದು ನಾನು?
ಅದೇನೋ ಸರಿ ಅತ್ತೆವ, ಮತ್ತೆ ಮನ್ಸಲ್ಲಿ ಒಂದು ಹೊರಗಡೆ ಒಂದು ಹಂಗಿದ್ಬಿಟ್ರೆ ಸಾನೆ ಕಷ್ಟ ಆಯ್ತಿತ್ತಲ್ವೇ, ಅದಕ್ಕೆ ಹೇಳ್ತಾರದ್ ನಾನು.
ಹಂಗಿದ್ದಿದ್ರೆ ಬೀಗರು ಎಲ್ಲ ಹೇಳ್ತಿದ್ರು ಕಣ್ತಕ, ಬಂದು ಅವಳಿಗೆ ಸರಿಯಾಗಿ ಮಾರ್ಲಮ್ಮಿ ಹಬ್ಬನೋ ಹಾ ಇಲ್ಲ ದಸರಾ ಹಬ್ಬನೋ ಸರಿಯಾಗಿ ಮಾಡಿಟ್ಬಿಡ್ತಿದ್ದೆ. ಏನ್ ಅನ್ಕೊಂಡಿದ್ದಳು ಅವಳು? ಹಾ, ಹಂಗೆಲ್ಲ ಮಾಡ್ಬಿಟ್ಟಿದ್ರೆ ಮುಗಿದಿತ್ತು ಅವಳ ಕತೆ. ಇವತ್ತು ನಾನು ಅವ್ರ ಮನೆ ಬಾಗ್ಲು ಗಂಟೆ ಬರ್ತಿದ್ದೆ ನಾನು, ಸರಿಯಾಗಿ ಇನ್ನೊಂದು ಟೈಮ್ ಮೊದ್ಲಾಗೆ ಬಂದ್ಬಿಟ್ಟು ಸರಿಯಾಗಿ ಜಾಡಿಸ್ತಿದ್ದೆ ಅವಳಿಗೆ. ದೆವ್ವ ಹಿಡ್ಕೊಂಡಿದ್ದೋ ಇಲ್ಲ ಪಿಚಾಚೆ ಹಿಡ್ಕೊಂಡಿದ್ದೋ ಇಲ್ಲ ಪಿ ಪೀಡೆ ಹಿಡ್ಕೊಂಡಿದ್ದೋ ಅಂತ ಚೆನ್ನಾಗೆ ಬೇವಿನ ಕಡಿನ ಇಲ್ಲ ಮಾವನ್ ಸ್ವಲ್ಪ ತಕೊಂಬಂದು ಸರಿಯಾಗಿ ಸರಿಯಾಗಿ ಬಾರಿಸಿದ್ರೆ ಸರಿಯಾಗಿ ಬಿಟ್ಟೋಗೋದು ದೆವ್ವ. ಹಂಗೆ ಮಾಡಿಕ್ತಿದೆ. ಸುಮ್ಮನೆ ಬಾರವ ನೀನೊಬ್ಳು ಯಾಕೆ ಎತ್ಕೊಂಡು ಏ ನಿಮ್ಮತ್ತವ ನಾನಿಲ್ವಾ?
ಸರಿ ಅತ್ತವ, ನೋಡಿ ಬಾಗ್ಲು ತೆಗ್ದವ್ರೆ, ಏನೋ ಇದ್ದಾಳೇನೋ. ನನಗಂತೂ ಅವಳ ಹತ್ರ ಮಾತಾಡೋಕೆ ಇಷ್ಟ ಇಲ್ಲ ಅತ್ತವೋ.
ನನಗೇನು ಬರೇ ಇಷ್ಟ ನೋಡು ಅವಳ ಹತ್ರ ಮಾತಾಡೋಕ್ಕೆ. ಆ, ಸರಿ ಸರಿ, ಅವಳು ಮಾಡಿರೋದಕ್ಕೆ ಮಕನ ತೋರಿಸ್ಬಾರ್ದು. ಏನೋ ಪಾಪ ರೇಖನ್ ಮಕ ನೋಡ್ಕೊಂಡು ಬೀಗ್ರು ಮಕ ನೋಡ್ಕೊಂಡು ಆ, ಪತ್ರ ಕೊಡುವ ಅಂತ ತಾನೇ ಬಂದಿರೋದು. ಏಂತಕ್ಕೆ ಸುಮ್ಮನೆ ಸಿಡಿ ಬಿಡಿ ಮಾಡೋದು ಬ್ಯಾಡ ಕಣವ, ಬಾ ಹೋಗಿದ್ದು ಆ, ಏನು ಎತ್ತ ಅಂತ ವಿಚಾರಿಸ್ಕೊಂಡು ಕಾರ್ಡ್ ಕೊಟ್ಬಿಟ್ಟು ಬರ್ತಾ ಇರೋದು. ನಾವೇನಾದ್ರು ಉಣ್ಬೇಕಾ ಇಲ್ಲ ತಿನ್ಬೇಕಾ ಅವಳ ಮಗಿಗೋಸ್ಕರ? ಆಮೇಲೆ ಊರಿನ ಜನ ಏನು ಅನ್ಕೊಂಡರು? ಆ, ಆ, ನೋಡು ತವ್ರ ಮನೆಯವರು ಬಂದೇ ಇಲ್ಲ, ಏನಿದು ಮಗಿಗೆ ನಾಮಕರಣ ಮಾಡ್ತಿದ್ರಿ, ಹೆಸರಿಡ್ತಿದ್ದೀರಿ, ಅವರು ಓನೆ ಬರ್ಲಿಲ್ಲ, ಅವ್ರ ಅಪ್ಪನೇ ಬರ್ಲಿಲ್ಲ ಅಂತ ಒಂದು ಮಾತು ಅನ್ಸ್ಕೋಬೇಕಾ? ನಾವೇ ದೊಡ್ಡ ಮನೆಯವರಾಗಿ ಏನು ಮಾಡೋಕ್ಕಾಗಲ್ಲ, ಸಂಬಂಧಿಕರ ಹತ್ರ ಒಂದೊಂದ್ಸಲಿ ಸೋಲ್ಲೇಬೇಕಲ್ವಾ? ಹಾಂ, ಏನಾಗೋಗುತ್ತೆ ಬಾರವ, ಇವತ್ತು ನಾನು ಇರ್ತೀನಿ, ಇನ್ನೊಂದಿನ ಇರಕ್ಕಿಲ್ಲ. ಏ ಸುಮ್ಮನೆ ಮೂರು ದಿನ ಬಾಳಿಗೆ ಅದು ಯಾಕವ ಸುಮ್ಮನೆ ಮನಸ್ತಾಪ ಎಲ್ಲ. ಏ ಬಾಬಾ, ಇನ್ನೇನು ಮಾಡೋಕ್ಕೈತೈತೆ? ಏನು ಮಾಡೋಕ್ಕಾಗಲ್ಲ, ಎಲ್ಲ ಸ್ವಲ್ಪ ಅನುಸರಿಸ್ಕೊಂಡು ಹೋಗ್ಲೇಬೇಕು.
ಹ್ಞೂ ಸರಿ ಆಯಿತು ಅತ್ತವ, ಬನ್ನಿ. ಇನ್ನೇನು ಮಾಡೋಕ್ಕಾಗತ್ತೆ ಪಾಪ ಆ ಆ ಮಗಿಗೆ ಇರಲೇಬೇಕಲ್ಲ. ಹ್ಞೂ ಇನ್ನೇನು ಮತ್ತೆ ಆ, ತಾತ ಅಜ್ಜಿ ಇದ್ರೂ ಸರಿನೇ. ಆದ್ರೆ ಅತ್ತವ ಮಗಿ ದೊಡ್ಡದಾಯ್ತಾ ಆಯ್ತಾ, ಇವಳಂತೂ ಹತ್ರಕ್ಕೆ ಬಿಡ್ಸೋದೇ ಬೇಡ. ನೋಡಿ ನಮ್ಮ ಜಾನಿಗೆ ಹೆಂಗೆಲ್ಲ ಕಿರಿಕ್ ಮಾಡಿಬಿಟ್ಟಿದ್ಲು. ಹ್ಞೂ ಈ ಟೈಮಲ್ಲಿ ಮದುವೆ ಟೈಮಲ್ಲೂ ಕಿಡ್ನಾಪ್ ಮಾಡಿ ಎಲ್ಲ ಇಟ್ಟು ಮನೆ ಒಳಗಡೆ ಎಲ್ಲ ಕೂಡಾಕಿ ಹೊಡೆದು ಬಡ್ದು ಬೈದು ಎಲ್ಲ ಮಾಡಿಟ್ಟಿದ್ಲು. ಇನ್ನು ಆ ಮಗಿ ದೊಡ್ಡದಾದ್ಮೇಲೆ ಹಂಗೆ ಇರ್ತೈತಾ ಇವಳ ಬುದ್ಧಿ ಎಲ್ಲ ಬರ್ದೇ ಹೋದ್ರೆ ಸಾಕು ಅಥವಾ.
ಮಗ, ಮಕ್ಕಳು ನಾವ್ ಹೆಂಗ್ ಕಲಿಸ್ತೀವೋ ಹಂಗೆ ಬೆಳಿತವೆ ಕಣವ. ನಾವ್ ಹೆಂಗಿರ್ತೀವೋ ಅವು ಹಂಗೆ ಬೆಳಿತವೆ. ನಾವ್ ಹೆಂಗೆಂಗೆ ಎಲ್ಲ ಮಕ್ಕಳು ನಮ್ ನೋಡ್ತಾ ಇರ್ತವೆ. ಹಾ, ಚಿಕ್ಕ ವಯಸ್ಸಿಂದನೂ ಚೆನ್ನಾಗಿ ಗೆಪ್ತಿ ಹಿಡ್ಕೊಂಬಿಟ್ಟು ಅವು ನಮ್ಗಿಂತ ಚುರುಕಾಕಿರ್ತವ ಕಣವ ಬುದ್ಧಿ. ನಾವೇನ್ ಮಾಡ್ತೀವೋ ಅವನೇ ಮಾಡ್ತವೆ. ನಾವ್ ಏನ್ ಕೇಳ್ತೀವೋ ಏನ್ ಹೇಳ್ತೀವೋ ಅದೆಲ್ಲ ನೋಡ್ಕೊಂಡು ನೋಡ್ಕೊಂಡು ನಮ್ಗೆ ಹಿಂದೆ ತಿರ್ಕೊಂಡು ಎಲ್ಲ ಮಾತಾಡ್ತವೆ. ಅದಕ್ಕೆ ಯಾ ಚಿಕ್ಕ ವಯಸ್ಸಿಂದ ನಾನು ಬಿಗಿ ಬಿಸ್ತಾಗೆ ಇಟ್ಕೊಂಡು ಸಾಕ್ಬೇಕು. ಆ ಗಂಡೇನ ಅವಳ ಜೊತೆ ಕಳಿಸ್ತೀವಿ ನಾವು, ನಮ್ಮ ಜೊತೆನೆ ತಾನೇ. ಆ ನಾನಂತೂ ನನ್ನ ಸತ್ರು ಮುನಿಯಮ್ಮನ ಆಗಕ್ಕೆ ಬಿಡಕ್ಕಿಲ್ಲ ಗಣ್ಣ. ಆ, ಹಂಗೇನಾರ ಬುದ್ಧಿ ಕಲಿತೋ ಏನಿಲ್ಲ ಅವನಿಗೆ ಮಾಡ್ತೀನಿ. ಅಯ್ಯೋ ಸುಮ್ಮನೆ ಬಿಡವ, ಇನ್ನು ಚಿಕ್ಕದಲ್ವಾ, ಎಂತ ಇವಾಗಲೇ ಮಾತು ಎಲ್ಲ ನೋಡ್ಕೊಂಡ್ರೆ ಆಯ್ತು ಮುಂದಕ್ಕೆ. ಅವರವ್ವ ಅಪ್ಪ ಇಲ್ವಾ, ಕಲಿಸ್ತಾರೆ ಕಲಿಸ್ತಾರೆ. ರೇ ಕಣು ಏನು ಇವಳ ಮಗಳೇ ಅಲ್ವಾ, ಎಲ್ಲ ಕಲ್ತ್ಕೊಂಡಿಲ್ವಾ ಈಗ ನಮ್ಮ ಮನೆಗೆ ಬಂದ್ಮೇಲೆ ಎಲ್ಲ ಒಂದೊಂದು ಗಳಿಗೆ ಕೆಟ್ಟಗಳಿಗೆ ಇದ್ದೇ ಇರ್ತವೆ. ಹಾ, ಒಳ್ಳೆ ಗಳಿಗೆನೂ ಬಂದೇ ಬರ್ತವೆ. ಯಾಕವ ಅದಕ್ಕೆ ನಾವು ತಲೆ ಹಾಕಬೇಕು, ತಲೆ ಕೆಡ್ಸ್ಕೊಳ್ಳಬಾರ್ದು. ಬಾ.
ಹ್ಞೂ ಸರಿ ಸರಿ ಅತ್ತವ.
ಬೀಗ್ರೆ ಬೀಗ್ರೆ ಬೀಗ್ರೆ.
ಏನತ್ತವ ನೀ ಕೂಗ್ತಾ ಇದ್ರು ಕರ್ದೇ ಇಲ್ಲ, ಮನೆ ಬಾಗ್ಲು ಮಾತ್ರ ತೆಗ್ದೈತೆ. ಯಾರು ಎತ್ತ ಅನ್ನೋದೇ ವಿಚಾರಿಸೋರೇ ಇಲ್ವಲ್ಲ. ಎಲ್ಲೊಂಟೋದ್ಲು ಕಾಣೆ ಮುನಿಯಮ್ಮ? ಇನ್ನೊಂದ್ ಕಿತ ಕರಿಯತ್ತವ.
ಬೀಗ್ರೆ ಬೀಗ್ರೆ ಬೀಗ್ರೆ, ಮನೇಲಿ ಯಾರು ಇದ್ದೀರಾ?
ಯಾರು ಯಾರು ಕೂಗ್ತಿರೋದು? ಅಲ್ಲ, ಹ್ಮ್ ಮುನಿಯಮ್ಮನ್ ಕೇಳ್ಕೊಂಬಂದಿದ್ರೆ ಮುನಿಯಮ್ಮ ಮುನಿಯಮ್ಮ ಅನ್ನೋರು. ಇವ್ರು ನೋಡಿದ್ರೆ ಬೀಗ್ರೆ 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 ಅಂತವ್ರಲ್ಲ, ಯಾವ ಬೀಗ್ರಿ ಇವರು? ತಾಡಿ ಈಚೆಗೆ ಹೋಗಿ ನೋಡ್ಮಾ ಏನು ಎತ್ತ ಅಂತ ನೋಡಿದ್ರೇನೆ ತಾನೇ ಗೊತ್ತಾಗೋದು. ಆ ಬಂದೆ ಬಂದೆ ಬಂದೆ, ಇರಿ ಇರಿ. ಓಹೋ ಹೋ ಹೋ, ಹಾ ಬರ್ರಿ ಬರ್ರಿ, ಒಳಗ್ ಬರ್ರಿ. ಅಲ್ಲೇ ಯಾಕೆ ನಿಂತ್ಕೊಂಡಿದ್ದೀರಲ್ಲ, ಬೀಗ್ರೆ ಬೀಗ್ರೆ ಅಂತಿದ್ದೀರಲ್ಲ?
ನೀವ್ ಯಾರು ಅಂತ ಗೊತ್ತಾಗಿಲ್ವಲ್ಲ ನನಗೆ. ನಾವೇನಾದ್ರೂ ಬೇರೆ ಮನೆಗೆ ಬಂದ್ಬಿಟ್ವಾ? ಮುನಿಯಮ್ಮ ಅವ್ರು ಇಲ್ವೇನೋ? ಅವ್ರ ಗಂಡ ಇಲ್ವೇನೋ?
ಅಯ್ಯ ಬಾರವಾ, ನಾನು ನಿಂಗವ್ವ ಅಂತ ಹೇಳಿ ಇದೇ ಮನೆಯಾಗ ಕೆಲಸ ಮಾಡ್ತಿದ್ದೀನಿ. ಆ ಹೇಳ್ಬಿಟ್ಟು ಹೋದ ಕಣವ ಅವನು. ಮುನಿಯಮ್ಮನ ಗಂಡ ಬರ್ತಾರೆ ನಮ್ಮ ಬೀಗರು ಅಂತ ಹೇಳಿದ್ದ. ನಾನಿದ್ದೀರೋ ಬೀಗರು ಬೀಗರು ಅಂತವ್ರಲ್ಲ ಅನ್ಕೊಂಡು ಹ್ಮ್, ನಾನೆಲ್ಲ ಪಕ್ಕದ ಮನೆಯವ್ರು ಏನೋ ಕರೀತಾವ್ರೆ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ ಕಣವ. ಇದೇ ಮನೆಗೆ ಕೆಲಸ ಮಾಡ್ಕೊಂಡು ಇವನಿ. ಹಾಂ ಬರ್ರಿ ಒಳಕ್ಕೆ.
ಓಹೋ ಹೌದಾ? ಎಲ್ಲಿ ಆ ಮುನಿಯಮ್ಮನೂ ಇಲ್ವಾ, ಬೀಗ್ರೂನು ಇಲ್ವಾ?
ಇಲ್ಲ ಕಣ ಬವ್ವ, ಗದ್ದೆ ತಕೋಗಿದ್ಲು. ಬತ್ತಾಳ ಬತ್ತಾಳ ಬಾ. ಆ, ಇನ್ನೇನೋ ಬರ್ಬೋದೇನೋ. ಅವಳು ಅವಳ ಗಂಡನ ಇಬ್ರು ಒಳಗೆ ಬರವ. ಸದ್ಯ ಆ, ಈ ವಜ್ಜಿನಾರು ಇದಾರಲ್ಲ ಭಾರತವ. ಆ ಸದ್ಯ ಇವರಾದ್ರೂ ಬಂದು ಮಾತಾಡ್ಸೋದ್ರಲ್ಲ, ಹ್ಮ್, ಒಂಥರ ನೆಮ್ಮದಿನೇ ಆಯಿತು. ಬರ್ರಿ, ಇವ್ರು ಇದಾರೆ ಅಂದರೆ ಮಾತುಕತೆ ಮಾತಾಡ್ಕೋಬೋದು ಇವ್ರ ಜೊತೆ ಸೇರಿಸ್ಕೊಂಡು. ಮುನಿಯಮ್ಮ ಒಬ್ಬಳೇ ಇದ್ದಿದ್ರೆ ಸಾರಿ ಕಷ್ಟ ಆಗೋಯ್ತಿತ್ತು.
ಹ್ಮ್ ಬಾರವ, ಇನ್ನೇನ್ ಮಾಡಕೈತಿತ್ತು?
ಅದೇ ಕಲೆ ನಿಂತೀರಿಲ್ಲ, ಬರ್ರಿ ಬರ್ರಿ. ಹಾಂ ನಾನು ಹೇಳಿ ಕಳಿಸ್ತೀನಿ, ಬಂದಿಲ್ಲ ಅಂದರೆ ಆಟೋಕ್ಕಿಲ್ಲ ಬಂದ್ರು ಬರ್ತಾರೆ ಕಣ್ ಬರ್ರಿ. ಆವಾಗಲೇ ಓದೋಳವಳು ಬರ್ತಾಳೆ.
ಏನ್ ಸೊಸೆ ಗದೆ ಗಿದೆ ತಕ್ಕ ಎಲ್ಲ ಹೊಂಟೋಗಿಗಳಂತೆ ಅಪ್ಪು. ಹಾ, ಪಕ್ಕದ ಬೀದಿಗೆ ಹೋಗಕ್ಕೇನೆ ನಂಗೆ ಕಾಲ್ ನೋವು, ಮಂಡಿ ನೋವು, ಕೈ ನೋವು ಅಂತ ಒದ್ದಾಡ್ತಿದ್ದವಳು. ಇವತ್ತು ನೋಡಿದ್ರೆ ಗದ್ದೆ ತಕ್ಕೆ ಹೋಗಿದ್ ಬಂದ ಬತ್ತಾಳಂತಲ್ಲವ್ವ. ಅದು ಇವ್ರ ಗದ್ದೆ ಏನಿಲ್ಲ ಐತೆ, ಹಾ ಒಂದ್ ಎರಡು ಕಿಲೋಮೀಟರ್ ಐತೆ. ಅಯ್ಯೋ ದೇವ್ರೆ.
ನಂಗೂ ಅದೇ ಕಣತ್ತೆ ಆಶ್ಚರ್ಯ ಆಯ್ತಿರೋದು. ನೋಡ್ದ, ನಾವಿಲ್ಲೇ ನಂಬ್ಕೋಬೇಕು ಆಟಿಯ. ಮೊದ್ಲಾದ್ರೆ ನಾವು ನಂಬ್ಕೋತಿದ್ವಾ? ಇಲ್ಲ. ಇವಾಗ ನೋಡಿದ್ರೆ ಅವಳು ಗದ್ದೆ ತಕ್ಕ ಹೋದ್ಮೇಲೆ, ನಾವೇ ಇಲ್ಲಿ ಬಂದ್ಮೇಲೆ ನೋಡಿದ್ಮೇಲೆ ಒಂಚೂರು ನಂಬಿಕೆ ಬತ್ತೈತೆ.
ಹ್ಞೂ ಕಣ್ಣನ್ ಸೊಸೆ, ನನಗೂ ಹಂಗೆ ಅನಿಸ್ತೈತೆ.
ಬರ್ರವ ಒಳಕ್ ಬರ್ರವ, ಅಲ್ಲಿ ಚೇರ್ ಹಾಕವ್ರೆ, ಅಲ್ಲೇ ಕುತ್ಕೊಳ್ಳೋರಂತೆ, ಬರ್ರಿ ಒಳಕ್ಕೆ.
ಯಾವ ಏ ಬಾಯ್ಲಿ ಕುತ್ಕೋ ಬಾಯ್ಲಿ, ಇಲ್ಲೇ ಕುತ್ಕೊಳ್ಳೋಣ. ಹಾ ನಮಗೆ ಚೇರು ಪಾರ ಆಗಲ್ಲ, ನಾವು ನೆಲದ ಮೇಲೆ ಕೂತ್ಕೊಂಡು ಅಭ್ಯಾಸ ಆಗಿರೋದು. ನಮ್ಮ ಮನೇಲೂ ಆ ಕುರ್ಚಿ ಪರ್ಚಿ ಇದ್ರು ಕುರ್ಚಿ ಮೇಲೆ ಕೂತ್ಕೊಂಡಂಗೆ ಆಗಲ್ತು ನಂಗೆ. ಹಾ ಏನಾದ್ರೂ ಕಂಬ ಗಿಂಬ ಇದ್ರೆ ಸಾಕು, ಗೋಡೆ ಪಾಡೆ ಇದ್ರೆ ಸಾಕು, ಓರಿಕೊಂಡು ಹಂಗೆ ನೆಲದ ಮೇಲೆ ಕೂತ್ಕೋತೀನಿ. ಈ ಸಲಕೆಯಲ್ಲಿ ಚೇರ್ ಮೇಲೆ ಕೂತ್ಕೊಳ್ಳಂಗದ್ದ ಜೀವ. ಅಯ್ಯೋ ಅಲ್ಲಿಂದನೇ ಬಂದಿದ್ವಿ, ಬಾ ಇಲ್ಲೇ ತಣ್ಣಗೈತೈತೆ, ಗಾಳಿ ಇನ್ನೂ ಚೆನ್ನಾಗಿ ಬೀಸ್ತೈತೆ, ಬಾ ಇಲ್ಲಿ ಕೂತ್ಕೋ ಬಾತಗೆ ಇಲ್ಲೇ.
ಅಯ್ಯೋ ಆಮೇಲೆ ನಾನು ಬುಟ್ಟಾಳ ಮುನಿಯಮ್ಮ, ಹಾಂ ಬೀಗ್ರನ್ನ ಹಿಂಗೆ ಕೂಡ್ಸವ್ರೆ ಮಾಡವ್ರೆ ಮಟ್ಟವ್ರೆ ಅಂತ ಅನ್ನಕ್ಕಿಲ್ವ ನನ್ನನ್ನ? ಅಯ್ಯೋ ಬ್ಯಾಡ್ಕಂತಕವ ಬವ್ವ ಒಳಕ್ಕೆ. ಅಯ್ಯೋ ಅಮ್ಮ, ನೀವೇನು ತಲೆ ಕೆಡ್ಸ್ಕೊಬಿಡಿ, ನಮ್ಮ ಮನೇಲೂ ಹಿಂಗೆ ಐತೆ ತೊಟ್ಟಿ, ಹಂಗೆ ಕೂತ್ಕೋತೀವಿ, ನೀವೇನು ತಲೆ ಕೆಡ್ಸ್ಕೊಬಿಡಿ, ಸುಮ್ಮನಿರಿ. ಇದೇ ಒಂಚೂರು ತಂಪಾಗಿರ್ತೈತೆ, ಅಲ್ಲಿಂದ ಬಂದಿರ್ತೀವಲ್ಲ, ಹಾಂ ನಮಗೂ ದೇಹಕ್ಕೆ ತಂಪಾಗಿರ್ತೈತೆ. ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಅವ ಏನು ಅನ್ನಕ್ಕಿಲ್ಲ ಕಣ್ ತಕೋ ಅಂದ್ರು ಮಗ. ಅಯ್ಯ ಏನವ ಇಲ್ಲಿ ಕೂತ್ಕೋತೀನಿ ಅಂತೀರಲ್ಲ ಬೀಗ್ರು ನೀವು, ಹಾಂ ಬರ್ರಿ ಒಳಕ್ಕೆ ಅಂದ್ರೆ ಇಲ್ಲೇ ಕೂತ್ಕೋತೀನಿ ಅಂತೀರಲ್ಲ.
ಅಯ್ಯೋ ನೀನೇನ್ ತಲೆ ಕೆಡ್ಸ್ಕೊಬೇಡ. ಹಾ ಏಟತ್ ಬಂದರು ಏಟತ್ಕ್ ಹೋಗಿದ್ರು?
ಹ್ಞೂ ಕಣವ, ಆವಾಗಲೇ ಹೋಗಿದ್ರು ಮಧ್ಯಾಹ್ನದಾಗ. ಹಾಂ ಇನ್ನೇನಪ್ಪ ಬರ್ತಾರೆ, ನೀನೇನು ತಲೆ ಕೆಡ್ಸ್ಕೊಬೇಡ, ಕೆಲಸ ಎಲ್ಲ ಮುಗೀತದೆ ಇನ್ನೇನು, ಬರೋ ಟೈಮ್ ಆಯಿತು. ನಿಮಗೆ ಯಾಕೆ ಮಧ್ಯಾಹ್ನಕ್ಕೆ ಬಸ್ ಸಿಕ್ಕಿರ್ಲಿಲ್ಲೇನು?
ಅಯ್ಯ ಬೆಳಗ್ಗೆ ಮಟ್ಟ ಅಲ್ಲೆಲ್ಲ ಆ ಇನ್ನೇನವ ಮಳೆ ಬರ್ನಿಲ್ಲ ಪಳೆ ಬರ್ನಿಲ್ಲ ಅಂದ್ಬಿಟ್ಟು ಏನಾರ ಹಾಕ್ಬೇಕಲ್ವ, ವ್ಯವಸ್ಥೆ ಮಾಡ್ಬೇಕಲ್ಲ. ಗದ್ದೆ ತಕ್ಕೆಲ್ಲ ಹೋಗ್ಬಿಟ್ಟು ಕೆಲಸ ಮಾಡ್ಬಿಟ್ಟು ನಾನು ನನ್ನ ಸೊಸೆನು ಮತ್ತೆ ನೆಟ್ಟಿಗೆ ಹಂಗೆ ಆ ಡಬ್ಬಿ ತಕೊಂಡು ಕಟ್ಕೊಂಡ್ ಬಂದಿದ್ದು ಹಂಗೆ ಗದ್ದೆ ತಕ್ಕೆಲ್ಲ ಹೋಗಿ ತಿನ್ಕೊಂಡು ಇನ್ನೇನು ಹಂಗೆ ಇನ್ನೊಂದು ಪುನಃ ಮನೆ ತಕ ಹೋದ್ರೆ ಲೇಟ್ ಆಯ್ತೈತೆ ಅಂದ್ಬಿಟ್ಟು ಹಿಂಗೆ ಬಸ್ ಹತ್ಕೊಂಡು ಹಂಗೆ ಹೊಂಟ್ ಬಂದ್ಬಿಟ್ಟು ಇನ್ನೇನು ಮಾಡೋಕ್ಕದ್ದು, ಲೇಟ್ ಆಗೋಯ್ತು. ಮಧ್ಯಾಹ್ನ ಬಸ್ಸು ಸಿಕ್ಕಿಲ್ಲ ನೋಡು. ಈಗ ಬಿಡ್ ಬಿಡ್ನೆ ಕಾರ್ಡ್ ಕೊಟ್ಬಿಟ್ಟು ಹೋಗುವ ಅಂತ ಬಂದ್ರೆ ಇವರೇ ಇನ್ನೂ ಬಂದಿಲ್ವಲ್ಲ. ಆಲೆ ಟೈಮು ಐದು ಗಂಟೆ ಆಯ್ತೈತೆ.
ಅಯ್ಯ ಇರ್ರಿ, ಹಾಂ ಒತ್ತಡಕ್ಕೆ ಹೋಗೋರಂತೆ, ಇವಾಗಲೇ ಹೊಂಟದಿರೇನು? ಅಯ್ಯೋ ಸುಮ್ಮನೆ ಇರಿ, ಮನೇಲಿ ಅವರೇ ಜನ ಆಳು ಕಾಳು ಎಲ್ಲ ಮುನಿಯಮ್ಮ ಹೇಳಿದ್ಲು. ಹಾಂ ಅವ್ರ ಮನೇಲೆಲ್ಲ ಆಳು ಕಾಳುನು ಅವರೇ, ದೊಡ್ಡದು ಹೊಟ್ಟಿ ಐಕ್ಳು ಮಕ್ಕಳು ಎಲ್ಲ ಅವರೇ ಮಾಡ್ಕೋತಾರೆ ಅವ್ರವ್ರೆ. ನೀವೇನು ತಲೆ ಕೆಡ್ಸ್ಕೊಬಿಡಿ, ಸುಮ್ಕೆ ಇರ್ರಿ.
ಓ ಅವ ಸುಮ್ಕಿರವ, ಓ ಹಂಗನ್ಬಿಟ್ರೆ ಸುಮ್ನಿರಕದ. ಕಾರ್ಡ್ ಕೊಡೋಕ್ ಬಂದವ್ರು ನಾವು ಇನ್ನೂ ಮಸ್ತನ ಕಾರ್ಡ್ ಕೊಡ್ಬೇಕು ಬೇರೆ. ಇಲ್ಲೇ ಕೂತ್ಕೊಂಡ್ರೆ ನಡ್ದದ ಜೀವನ. ಮಗಲಿ ಇನ್ನೂ ಒಂದೇ ಸೊಸೆ ಇರೋದು ನಮ್ಮ, ಇನ್ನುವೇ ಅವಳ್ದೊಂದು ಕೂಸೈತೆ, ಇವಳವ್ ಎರಡು ಕೂಸವೆ, ಇನ್ನು ಗಂಡು ಮಕ್ಳವೆ. ಮನೇಲಿ ಇನ್ಯಾರಿದರು ಇನ್ಯಾರಿಲ್ಲಕ್ಕವ, ಅವ್ರಿಗೆಲ್ಲ ಊಟ ಬಂದೋಬಸ್ತಿ ಎಲ್ಲ ಮಾಡ್ಬೇಕಲ್ವಾ. ನಾವು ನೋಡಿ ಮೇನೆಯವರ ಬಂದ್ಬಿಟ್ಟಿದೀವಿ. ಹಾಂ ಮನೆ ತಕ ಹಿಂಗೆಲ್ಲ ಬಿಟ್ಬಿಟ್ಟು ಬಂದ್ರೆ ಅದ್ದ ಬಿರ್ಬಿರ್ನೆ ಕಾರ್ಡ್ ಕೊಟ್ಬಿಟ್ಟು ಹೋಯ್ತೀವಿ. ನೋಡ್ತೀನಿ ಇನ್ನೊಂದು ಹತ್ತು ನಿಮಿಷ ಬಂದಿಲ್ವಾ ಕೊಟ್ಬಿಟ್ಟು ಹೋಯ್ತೀನಿ, ಇಟ್ಕೋ ಹೇಳು ಹಿಂಗೆ ಹಿಂಗೆ ಬಂದಿದ್ರು ಅಂತ ಹೇಳಿ.
ತವ ತಾಯಿ, ಏ ಸುಮ್ಕಿರು, ಏನು ದಿನ ಬತ್ತಿದ ನೀನು? ಹಾಂ ಹಿಂಗೋಗಿ ಹಿಂಗೆ ಬರೋದಕ್ಕೆ ಬಂದ್ರೆ ನೀವು ಬಿರ್ಬಿರ್ನೆ ದೊಡ್ಡ ದೊಡ್ಡತೆಗೆ ವಾತಾರ ಮಬ್ಗಾರ ಬಂದಿದ್ರೆ ಆಯ್ತಿರ್ಲಿಲ್ವೇ? ಸರಿ, ಮಬ್ಗೆ ಹೋಗೂರಂತೆ ಇರಿ, ಏನು ಆಗ್ಬಿಡ್ಕಿಲ್ಲ. ನಿಂಗವಾ, ನಿಂಗವಾ, ಎಲ್ಲವ ಇದೆಯೇ? ಓ ನೋಡಿ, ಅವಳೆ ಬಂದ್ಲು ಅನ್ಸುತ್ತೆ. ಹಾ, ತಡೀರಿ ತಡೀರಿ, ಇಲ್ಲಿದ್ದೀನಿ ಬಾರವಾ. ಬಂದ್ಲಲ್ಲಪ್ಪ, ಇಲ್ಲೇ ಇಟ್ಬಿಡೋಣ ತಡಿಯವ. ಹಾ, ಬುಟ್ಟಿ ಪಟ್ಟಿ ಎಲ್ಲ ಅದೇನವ ಮಾಡ್ತಿದ್ಯಾ ನಿಂಗವ? ಇಲ್ಲೇ ಇಟ್ಟಿರ್ತೀನಿ ನೋಡು ಬುಟ್ಟಿನ, ಇದ್ರೊಳಗೆ ಬಾಕ್ಸ್ ಬಂಡಿ ಎಲ್ಲ ಅವೇ. ಹಾ, ಏ ಅದ ಆಮೇಲೆ ತಗೊಂಡು ಹೋಗೋದ್ರಾಯ್ತು. ಬಾ ಇಲ್ಲಿ ಇಲ್ಲಿ ಮೊದ್ಲು ಒಳಕ್ಕೆ, ಬೀಗರು ಬಂದವ್ರೆ ಮಾತಾಡುವಂತೆ. ಏನು ಬೀಗ್ರ? ಬೀಗರು ಅಂದ್ರೆ ಲಕ್ಷ್ಮಿ. ಓ, ಲಕ್ಷ್ಮಿ ಬಂದವಳ ನಮ್ಮನೆಗೆ. ತಡಿ, ಹೋಗಿ ನೋಡ್ತೀನಿ. ಓ ಹೌದು, ಬಂದವ್ರೆ. ನನ್ನ ಗಂಡ ಏನು ಹೇಳಿಲ್ಲ, ಅಯ್ಯಯ್ಯೋ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. Thank you.